ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ವಿಶೇಷವಾಗಿ ನಮ್ಮ ತಂದೆ ತಾಯಿಗಳು ಅವರ ಹತ್ರ ದುಡ್ಡು ಇರುತ್ತೋ ಇಲ್ಲವೋ, ಶ್ರೀಮಂತಿಕೆ ಇದೆಯೋ ಬಡತನ ಇದೆಯೋ, ಎಲ್ಲರೂ ಕೂಡ ನಮ್ಮನ್ನು ತುಂಬ ಅಚ್ಚುಕಟ್ಟಾಗಿ ಸಾಕಿ ಸಲಹಿರ್ತಾರೆ. ಅವರು ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರೀತಿಯಾಗಿ ಆಗಬಾರದು ಅಂತ ಹೇಳಿ ಅವ್ರಿಗೂ ಇಲ್ಲದೆ ಹೋದರೂ ಕೂಡ ನಮ್ಮನ್ನು ತುಂಬ ಜಾಗರೂಕತೆಯಿಂದ ಅವರ ಮನಸ್ಸಿನಲ್ಲಿ ಒಂದು ಕನಸನ್ನು ಕಟ್ಟಿರ್ತಾರೆ. ನನ್ನ ಮಗ ಒಬ್ಬ ವೈದ್ಯನಾಗಬೇಕು ಅಥವಾ ನ್ಯಾಯಾಲಯದಲ್ಲಿ ಲಾಯರ್ ಆಗಬೇಕು, ಇನ್ನು ಯಾವುದೋ ಒಂದು ಉನ್ನತ ಹುದ್ದೆಯಲ್ಲಿ ನನ್ನ ಮಗ ಇರಬೇಕು ಅಂತೇಳಿ ಎಲ್ಲ ತಂದೆ ತಾಯಿಗಳಿಗೂ ಕೂಡ ಅವರದೇ ಆದಂತಹ ಆಸೆಗಳು, ಆಕಾಂಕ್ಷೆಗಳು ಇರುತ್ತವೆ. ಅದೇ ರೀತಿಯಾಗಿ ನಮಗೆ ಬಾಲ್ಯದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿ ಒಂದು ಹಂತದವರೆಗೆ ಬರುವ ತನಕ ಅವರು ನಮ್ಮನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಾರೆ. ಅದಾದ ನಂತರ ಪೋಷಕರಲ್ಲಿ ಒಂದು ತಪ್ಪು ತಿಳುವ ತಿಳುವಳಿಕೆಯಿಂದ ಅವರ ಮಕ್ಕಳ ಜೀವನವನ್ನು ಅವರೇ ಹಾಳು ಮಾಡಿಕೊಳ್ತಾ ಇರ್ತಾರೆ. ಯಾವ ರೀತಿ ಎಂದರೆ, ಪ್ರೌಢಾವಸ್ಥೆ ಅಂದರೆ ಇಪ್ಪತ್ತು ವರ್ಷಕ್ಕೆ ಬಂದಂತಹ ಸಮಯದಲ್ಲಿ ತಮ್ಮ ಮಕ್ಕಳ ಮೇಲೆ ಕಾಳಜಿಯನ್ನು ಕಡಿಮೆ ಮಾಡ್ತಾರೆ. ಅಂದರೆ ಅವರ ಮನಸ್ಸಿನಲ್ಲಿ ಏನಿರುತ್ತೆ ಅಂದರೆ, ನನ್ನ ಮಗನಿಗೆ ಎಲ್ಲವೂ ಕೂಡ ಗೊತ್ತಿರುತ್ತದೆ, ಅವನಿಗೆ ನಾವು ಹೇಳ್ತಕ್ಕಂತಹ ಬುದ್ಧಿವಾದಗಳು ಯಾವುದು ಕೂಡ ಬೇಡ ಅಂತ ಹೇಳಿ ನಾವು ಅವರ ಬಗ್ಗೆ ಅಸಡ್ಡೆಯನ್ನು ಮಾಡ್ತೇವೆ. ಆದರೆ ಎಲ್ಲ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಅದೇ ಒಂದು ತಿರುವಿನ ಘಟ್ಟ ಆಗಿರುತ್ತದೆ. ಆ ಜೀವನದ ತಿರುವಿನ ಘಟ್ಟದಲ್ಲಿ ನಾವು ಸರಿಯಾದ ದಾರಿಯನ್ನು ಆಯ್ಕೆಯನ್ನು ಮಾಡಿಕೊಂಡರೆ ನಮ್ಮ ಜೀವನವನ್ನು ನಾವು ಸುಸೂತ್ರವಾಗಿ ಮಾಡಿಕೊಳ್ಳುತ್ತೇವೆ. ಆದರೆ ಇಲ್ಲಿ ವಿಶೇಷತೆ ಏನು ಎಂದರೆ, ಕೆಲವು ವ್ಯಕ್ತಿಗಳು, ಕೆಲವು ಬಾಲಕರು ಬಾಲಕಿಯರು, ನಾವು ಇಪ್ಪತ್ತು ವರ್ಷಕ್ಕೆ ಏನೋ ದೊಡ್ಡ ಸಾಧನೆಯನ್ನು ಮಾಡಿದ್ದೇವೆ, ನಾವು ಈ ಜೀವನದಲ್ಲಿ ಕಲಿಯಬೇಕಾಗಿದ್ದು ಯಾವುದೂ ಕೂಡ ಇಲ್ಲ ಅಂತೇಳಿ ಅವರು ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡು ತಂದೆ ತಾಯಿಗಳಿಗೂ ಹಿರಿಯರಿಗೂ ಗುರುಗಳಿಗೂ ಭಕ್ತಿಯನ್ನು ತೋರಿಸದೆ ತಮಗೆ ಇಚ್ಛೆ ಬಂದಂತೆ ತನ್ನ ಜೀವನವನ್ನು ಮಾಡ್ತಾ ಇರ್ತಾರೆ. ವಿಶೇಷವಾಗಿ ನಾವು ಹೊರಗಡೆ ನೋಡ್ತಾ ಇರ್ತೇವೆ, ಸ್ಕೂಲಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ, ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ ಎಂದರೆ ಅದನ್ನು ಬಿಟ್ಟು ಹೊರಗಡೆ ತಿರುಗ್ತಾ ಇರ್ತಾರೆ. ಆದರೆ ನಮಗೆ ಇವತ್ತು ಗೊತ್ತಾಗುವುದಿಲ್ಲ. ಒಂದು ಮೂವತ್ತು ವರ್ಷ ಆದ ನಂತರ ನಮಗೆ ಒಂದು ಮದುವೆಯ ಮಾಡಿ ನಮಗೆ ಒಂದು ಮಗುವಾದಂತಹ ಸಮಯದಲ್ಲಿ ನಾವು ಜೀವನವನ್ನು ಮಾಡುವುದಕ್ಕೆ ಆಗದೇ ಇದ್ದ ಕಾರಣದಲ್ಲಿ ನಾವು ಆವಾಗ ನಮ್ಮ ತಂದೆ ತಾಯಿಗಳನ್ನು, ಗುರುಗಳನ್ನು, ಹಿರಿಯರನ್ನು ಯಾವ ಕಾರಣಕ್ಕೆ ನಮಗೆ ಬುದ್ಧಿಯನ್ನು ಹೇಳ್ತಾ ಇದ್ರು ಅನ್ನುವುದು ಎಲ್ಲವೂ ಕೂಡ ನಮಗೆ ನೆನಪಾಗುತ್ತೆ.
ಆದರೆ ಹಿಂದೆ ತಿರುಗಿ ಹೋದ ಸಮಯವನ್ನಾಗಲಿ ದಿನವನ್ನಾಗಲಿ ಯಾವತ್ತೂ ಕೂಡ ನಮಗೆ ಕೊಡುವುದಕ್ಕೆ ಅಸಾಧ್ಯ. ಆವಾಗ ಚಿಂತಿಸಿ ಫಲ ಇಲ್ಲ. ನಾನು ಸುಮ್ಮನೆ ಬೇರೆ ಕಡೆ ಸುತ್ತಾಡ್ತಾ ಇದ್ದೆ, ತನ್ನ ಜೀವನವನ್ನು ಸರಿಯಾಗಿ ಓದದಲೆ ನಿರ್ವಹಣೆ ಮಾಡದಲೆ ತನ್ನ ಜೀವನವನ್ನು ನಾನು ಕಳ್ಕೊಂಡೆ ಅಂತೇಳಿ ಆವಾಗ ಅವನಿಗೆ ಗೊತ್ತಾಗಿ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಗಳಲ್ಲಿ ಮಾಡಿಕೊಂಡು ಹಣವನ್ನು ಸಂಪಾದನೆಯನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ನಾವೇ ಹಾಳು ಮಾಡಿಕೊಡ್ತಾ ಇರ್ತೀವಿ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಸವಿನಯ ವಿನಮ್ರತೆ ಏನು ಎಂದರೆ, ನಮಗೆ ಸಿಕ್ಕಂತಹ ಅವಕಾಶಗಳಲ್ಲಿ, ಅಂದರೆ ನಮಗೆ ಹದಿನೆಂಟರಿಂದ ಇಪ್ಪತ್ತು ಎಂಟು ವರ್ಷದ ಒಳಗಡೆ ನಾವು ನಮ್ಮ ಮುಂದಿನ ಜೀವನಕ್ಕೆ ಯಾವ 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 ರೀತಿಯಾಗಿ ನಮಗೆ ಏನೇನು ಬೇಕಾಗುತ್ತದೆಯೋ, ವಿದ್ಯಾಭ್ಯಾಸ ಆಗಿರಬಹುದು ಬಹುದು, ಒಳ್ಳೆಯ ಸಂಸ್ಕಾರಗಳು ಆಗಿರಬಹುದು, ಬೇರೆಯವರನ್ನು ನೋಡುವುದರಲ್ಲಾಗಿರಬಹುದು, ಸ್ತ್ರೀಯರಿಗೆ ಯುವತಿಯರಿಗೆ ಕೊಡ್ತಕ್ಕಂತಹ ಗೌರವಗಳಾಗಿರಬಹುದು, ಎಲ್ಲವನ್ನು ಕೂಡ ಕಲಿತು ಬಾಳಿದರೆ ನಮ್ಮ ಜೀವನವೂ ಕೂಡ ಚೆನ್ನಾಗಿರುತ್ತದೆ. ನಮ್ಮ ಮುಂದಿನ ಪೀಳಿಗೆ, ಹಿಂದಿನ ಪೀಳಿಗೆ ಎಲ್ಲವೂ ಕೂಡ ಸುಸೂತ್ರವಾಗಿ ತಮ್ಮ ಜೀವನವನ್ನು ಕಟ್ಟಿಕೊಳ್ಳಬಹುದು. ಈ ರೀತಿಯಾಗಿದ್ದರೆ ಯಾವ ತಂದೆ ತಾಯಿಗಳಿಗೂ ಕೂಡ ಕಷ್ಟ ಅನ್ನುವುದೇ ಬರುವುದಿಲ್ಲ. ಇವತ್ತು ನಾವು ಯುವಕರಾಗಿ ಯುವತಿಯರಾಗಿ ನಾವು ತಪ್ಪುಗಳನ್ನು ಮಾಡಿದರೆ ನಾವು ಕೂಡ ಮುಂದೆ ಒಂದಲ್ಲ ಒಂದು ದಿನ ತಂದೆ ತಾಯಿಗಳಾಗ್ತೀವಿ. ಆ ಕಷ್ಟಗಳು ನಮ್ಮ ಮಕ್ಕಳನ್ನು ನೋಡಿ ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ತಂದೆ ತಾಯಿಗಳಿಗೆ ನಾವು ಬೇಜಾರು ಮಾಡಬಾರದು. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು. ಆದುದರಿಂದ ನಾವೆಲ್ಲರೂ ಕೂಡ ಈ ಯುಗದಲ್ಲಿ ಜಾಗರೂಕತೆಯಿಂದ ಜೀವನವನ್ನು ನಡೆಸೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ.